ಮಂಡ್ಯದಲ್ಲಿ ಗ್ಯಾಸ್ ಸೋರಿಕೆಯಾಗಿ ಅಡುಗೆ ಮನೆ ಸಂಪೂರ್ಣವಾಗಿ ಭಸ್ಮ ಆಗಿದೆ. ಮಂಡ್ಯದ ಶ್ರೀರಂಗಪಟ್ಟಣದ ಟೌನ್ನ ಗಂಜಾಂ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಸೊ ಮಂಡ್ಯದಲ್ಲಿ ಆಗಿರುವಂಥ ಘಟನೆ. ಸೊ ಈ ಗ್ಯಾಸ್ ಸಿಲಿಂಡರ್ ಏನಿದೆಯಲ್ಲ, ಆ ಸೋರಿಕೆಯಾಗಿ ಅಡುಗೆ ಮನೆ ಸಂಪೂರ್ಣವಾಗಿ ಸುಟ್ಟು ಭಸ್ಮ ಆಗಿದೆ. ಮಂಡ್ಯದ ಶ್ರೀರಂಗಪಟ್ಟಣ ಟೌನ್ನ ಗಂಜಾಂ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ನಿಮಿಷಾಂಬ ದೇಗುಲದ ಅರ್ಚಕ ಸುಬ್ರಾಯ್ ಭಟ್ ಮನೆಯಲ್ಲಿ ಆಗಿರುವಂಥ ಘಟನೆ ಇದು. ಸೊ ಮನೆಯಲ್ಲಿದ್ದವರು ಹೊರಗೆ ಓಡಿ ಬಂದಿದ್ದರಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಲ್ಲರೂ. ಸಿಲಿಂಡರ್ ಗ್ಯಾಸ್ನ ಬೆಂಕಿ ನಂದಿಸಿದ್ದರಿಂದ ಭಾರಿ ದುರಂತ ಅಲ್ಲಿ ತಪ್ಪಿದಂತಾಗಿದೆ. ಮನೆಯಲ್ಲಿದ್ದ ವಸ್ತುಗಳು ಸೇರಿ ಎಲ್ಲ ಎಲೆಕ್ಟ್ರಾನಿಕ್ ಉಪಕರಣಗಳು ಸುಟ್ಟು ಭಸ್ಮ ಆಗಿವೆ. ಸೊ ಮನೆಯಲ್ಲಿ ಬೆಳಗಿನ ತಿಂಡಿಗಂಥೇಳಿ ಅಡುಗೆ ಮಾಡುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಈ ಬೆಂಕಿ ಹೊತ್ಕೊಂಡಿದೆ. ಆಗ ಈ ದುರಂತ ಸಂಭವಿಸಿರುವಂಥದ್ದು. ಗ್ಯಾಸ್ನ ಬೆಂಕಿ ನಂದಿಸಿದ್ದರಿಂದ ಭಾರಿ ದುರಂತ ಸಂಭವಿಸಿದೆ. ಯಾವಾಗ ಈ ಬೆಂಕಿ ಕಾಣಿಸಿಕೊಳ್ತಲ್ಲ, ತಕ್ಷಣ ಅಲ್ಲಿಂದ ಮನೆಯಲ್ಲಿದ್ದವರು ಹೊರಗಡೆ ಬರ್ತಾರೆ. ಹಾಗಾಗಿ ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸೊ ಮಂಡ್ಯದಲ್ಲಿ ಆಗಿರುವಂಥ ಘಟನೆ ಇದು. ಇದ್ದಕ್ಕಿದ್ದ ಹಾಗೆ ಗ್ಯಾಸ್ ಸೋರಿಕೆಯಿಂದಾಗಿ ಈ ರೀತಿಯ ಸಮಸ್ಯೆ ಆಗುತ್ತೆ. ಅಡುಗೆ ಮನೆ ಸಂಪೂರ್ಣವಾಗಿ ಭಸ್ಮ ಆಗಿರುವಂಥದ್ದು.
ಅದು ಸಿಲಿಂಡ್ರ್ ಗ್ಯಾಸ್ ಲೀಕ್ ಆಗಿ ಬೆಂಕಿ ಬಿದ್ದು ಪೂರ್ತಿ ಅಡುಗೆ ಮನೆ ಎಲ್ಲ ಸುಟ್ಟೋಯ್ತು. ನಾವು ಈಚೆ ಬಂದ್ಬಿಟ್ವಿ. ಒಳಗಡೆ ಇರೋ ಫ್ರಿಜ್ಜು, ಸ್ವಿಚ್ ಬೋರ್ಡ್ಗಳು ಎಲ್ಲ ಪೂರ್ತಿ, ಕಬೋರ್ಡು ಎಲ್ಲ ಸುಟ್ಟೋಗಿದೆ.
ಹಾಂ, ಏನಾರು ಯಾರಿಗಾರ ಏಟಾಗಿದೆ ಗುರುಗಳೇ?
ಏಟು ಯಾರಿಗೂ ಏನು ತೊಂದರೆ ಆಗಿಲ್ಲ. ನಾವೆಲ್ಲ ಈಚೆ ಬಂದ್ಬಿಟ್ವಿ. ಅದು ಬೆಂಕಿ ಹತ್ಕೊಂಡು ಉರಿತಾ ಇತ್ತು.
ಹಾಂ, ಬೆಂಕಿ ಹತ್ಕೊಂಡು ಈಗ ಹಿಂಗಾಯ್ತಿದ್ದು.
ಹೆಂಗೆ ರೆಗ್ಯುಲೇಟ್ರ್ ಹತ್ರ ಬೆಂಕಿ ಬಂತು ಸಡನ್ನಾಗಿ.
ಹಾಂ
ಗ್ಯಾಸ್ ಆನ್ ಆಗಿ ಸ್ಟವ್ ಆನ್ ಮಾಡಿದಾಗ ರೆಗ್ಯುಲೇಟ್ರ್ ಹತ್ರ ಬೆಂಕಿ ಬಂದು ಇದಾಯಿತು.
ಹಾಂ, ಈಗೆಲ್ಲ ಏನೇನಾಗಿದೆ ಗುರುಗಳೇ?
ಬೇರೆ ಎಲ್ಲ ಅಡುಗೆ ಮನೆ ಪೂರ್ತಿ ಹೋಗಿದೆ.
ಹ್ಞೂ
Fridge, washing machine, filter, A to Z ಎಲ್ಲ ಸುಟ್ಟೋಗಿದೆ.
ಹ್ಞೂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ, ಫೋನ್ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ಈ ಒಂದು ಘಟನೆ ಆಗೋದಕ್ಕೆ ಕಾರಣ ಏನು ಅಂತೇಳಿ?
ಎಸ್ ಎಂ ಕುಮಾರ್, ಏನು ಶ್ರೀರಂಗಪಟ್ಟಣ ತಾಲೂಕಿನ ಗಂಜಾಂ ಗ್ರಾಮದಲ್ಲಿ ಇಂದು ಬೆಳಿಗ್ಗೆ ಗ್ಯಾಸ್ ಸೋರಿಕೆಯಾಗಿ ಮನೆಯಲ್ಲಿ ಅಡುಗೆ ಮನೆ ಕೂಡ ಸಂಪೂರ್ಣವಾಗಿ ಭಸ್ಮವಾಗಿರುವ ಇಂದು ಬೆಳಿಗ್ಗೆ ನಡೆದಿದೆ. ಅದು ಕೂಡ ನಿಮಿಷಾಂಬ ದೇವಸ್ಥಾನದ ಅರ್ಚಕರಾಗಿರುವಂತಹ ಸುಬ್ರಾಯ ಭಟ್ರವರ ಮನೆಯಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಘಟನೆಗೆ ಕಾರಣ ಮುಖ್ಯವಾಗಿ ಏನು ಗ್ಯಾಸ್ ಸೋರಿಕೆ ಅಂತ ಹೇಳಲಾಗ್ತಿದೆ. ಗ್ಯಾಸ್ ಇಂದು ಬೆಳಿಗ್ಗೆ ಅವರು ತಿಂಡಿ ಮಾಡಲಿಕ್ಕೆ ಅಂತ ಹೋದಂತ ಸಂದರ್ಭದಲ್ಲಿ ಆ ಗ್ಯಾಸ್ ಸೋರಿಕೆಯಿಂದಾಗಿ ಇಡೀ ಮನೆಗೆ ಬೆಂಕಿ ಆವರಿಸಿ ಮನೆಯಲ್ಲಿದ್ದಂತ ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಹಾಗೂ ಇನ್ನಿತರ ಏನು ಎಲೆಕ್ಟ್ರಾನಿಕ್ ವಸ್ತುಗಳಿತ್ತು ಎಲ್ಲವೂ ಕೂಡ ಪದಾರ್ಥಗಳ ಬೆಂಕಿ ಆಗಿದ್ರೆ ಎಲೆಕ್ಟ್ರಿಕ್ ವಸ್ತು ವೈರಿಂಗ್ ಕೂಡ ಸುಟ್ಟು ಭಸ್ಮವಾಗಿದೆ. ಜೊತೆಗೆ ಘಟನೆಯಲ್ಲಿ ಏನು ಒಳಗಿದ್ದಂತಹ ಸುಬ್ರಾಯ ಭಟ್ರು ಬೆಂಕಿ ಹತ್ತಿದ ತಕ್ಷಣ ಒಳಗೆ ಬಂದಿದ್ರಿಂದ ಪ್ರಾಣಾಪಾಯ ಕೂಡ ತಪ್ಪಿರುವಂತದ್ದು. ಅದೇ ಅಲ್ಲದೆ ಕೂಡ ಏನು ಗ್ಯಾಸ್ ನ ಸೋರಿಕೆ ಆಗಿ ಸಿಲಿಂಡರ್ ಕೂಡ ಏನಾದ್ರು ಸ್ಫೋಟ ಆಗಿದ್ರೆ ಆ ಮನೆಯಲ್ಲಿದ್ದ ಎಲ್ಲರಿಗೂ ಕೂಡ ಪ್ರಾಣಾಪಾಯ ಆಗ್ತಿತ್ತು. ಆದ್ರೆ ಯಾವಾಗ ಈ ಒಂದು ಘಟನೆ ಸಂಭವಿಸ್ತಾ ಎಲ್ಲರೂ ಕೂಡ ಮನೆಯಿಂದ ಹೊರಗೆ ಬಂದಿದ್ರಿಂದ ಪ್ರಾಣಾಪಾಯ ತಪ್ಪಿದೆ. ತಕ್ಷಣವೇ ಸ್ಥಳದಲ್ಲಿದ್ದಂತವ್ರು ಬಂದು ನೀರು ಮತ್ತೆ ಇದನ್ನ ಹಾಕಿ ಗ್ಯಾಸ್ ಅನ್ನು ನಂದಿಸಿದ್ರಿಂದ ಒಂದು ಭಾರಿ ಅನಾಹುತ ತಪ್ಪಿರುವಂತದ್ದು. ಸದ್ಯಕ್ಕೆ ಈಗ ಮನೆಯಲ್ಲಿನ ವಸ್ತುಗಳೆಲ್ಲವೂ ಕೂಡ ನಾಶ ಆಗಿದೆ. ಏನೀಗ ಅಡುಗೆ ಮನೆಯಲ್ಲಿ ಸುಮಾರು ಲಕ್ಷಾಂತರ ಮೌಲ್ಯದ ಎಲೆಕ್ಟ್ರಾನಿಕ್ ವಸ್ತುಗಳು ಕೂಡ ಘಟನೆಯಲ್ಲಿ ನಾಶ ಆಗಿ ಭಸ್ಮ ಆಗಿರುವಂತದ್ದು. Hemakumar.
Okay, thank you Raghavendra ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.